ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಮಹಾನಗರ ಪಾಲಿಕೆ ವಿರುದ್ಧ ಭಕ್ತರಿಗೆ ದಾರಿ ಮಾಡಿಕೊಟ್ರು. ಬೀದರ್ ನಗರದಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿದ ಮಹಾನಗರ ಪಾಲಿಕೆ ಆಯುಕ್ತರು ಇಂದು ವಾರ್ಡ್ ನಂಬರ್ ಇಪ್ಪತ್ತು ಜೈ ಹನುಮಾನ್ ಮಂದಿರದ ಪಕ್ಕದಲ್ಲಿರುವಂತಹ ರಾಜಕಾಲುವೆಯನ್ನು ಜೆಸಿಬಿ ಯಂತ್ರದೊಂದಿಗೆ ಇಂದು ಮಹಾನಗರ ಪಾಲಿಕೆ ಸಿಬ್ಬಂದಿಯವರ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಮತ್ತು ದೇವರ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಚರಂಡಿ ಹೊಲಸು ನೀರುಗಳ ರಸ್ತೆ ಮಧ್ಯೆ ನಿಲ್ಲದ ಹಾಗೆ ರಾಜಕಾಲುವೆಯನ್ನು ಸ್ವಚ್ಛಗೊಳಿಸಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಸಹಕರಿಸಿದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮತ್ತು ಪತ್ರಿಕೆ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದ ನಗರದ ಮುಖಂಡರಾದಂತಹ ತುಕಾರಾಂ ಫುಲೇಕರ್, ಪ್ರಭಾಕರ್ ತಾರೆ ಕಾಳೆಪ್ಪ ಲಾದಕ, ಜಿಲ್ಲಾ ಗೌರವ ಅಧ್ಯಕ್ಷರು ಭೀಮ್ ಆರ್ಮಿ ಬೀದರ್ ಮತ್ತು ಮಾಧ್ಯಮದವರಿಗೂ ಕೂಡ ಧನ್ಯವಾದವನ್ನು ತಿಳಿಸಿದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಮಸ್ಕಾರ ಬಂಧುಗಳೇ, ಬೀದರ್ ಜಿಲ್ಲೆಯ ವಾರ್ಡ್ ನಂಬರ್ ಇಪ್ಪತ್ತು ಹಾರುಗೇರಿಯಲ್ಲಿ ಜೈ ಹನುಮಾನ್ ಮಂದಿರದ ಎದುರುಗಡೆ ರಾಜ್ ಕಾಲುವೆ ಚರಂಡಿ ನೀರು ಸಂಗ್ರಹವಾಗುತ್ತಿರುವ ಬಗ್ಗೆ ಪತ್ರಿಕೆ ಹಾಗೂ ಮಾಧ್ಯಮದಲ್ಲಿ ಪ್ರಸಾರವಾಗಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ನಗರಸಭೆ ಪೌರಾಯುಕ್ತರು ನಮ್ಮ ಹಾರುಗೇರಿಯ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಬರುವ ರಾಜ್ ಕಾಲುವೆಯನ್ನು ಇಂದು ಜೆ ಸಿ ಬಿ ಯಂತ್ರದ ಸಿಬ್ಬಂದಿಯವರು ಆಗಮಿಸಿ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಒಂದು ತುಂಬ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ ಕಾರಣದಿಂದ ನಮ್ಮ ಹಾರುಗೇರಿಯ ಎಲ್ಲ ಸಿಬ್ ಓಣಿಯ ಪರವಾಗಿ ಹಾಗೂ ನಮ್ಮ ದೇವ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಪರವಾಗಿ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಿಗೆ ತುಂಬ ಹೃದಯಗಳ ಧನ್ಯವಾದ ಸಲ್ಲಿಸ್ತೇವೆ.